Hi everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತಿದ್ದೀನಿ ಅಂತಂದರೆ, ನಮಗೆ ಮನೆಯಲ್ಲಿ ಮಿಷಿನ್ ಇದೆ, ಸ್ಟಿಚ್ ಮಾಡೋಕ್ಕೆ ಮನಸ್ಸಿದೆ, ಜೊತೆಗೆ ನಮಗೆ ಮಿಷನ್ ಕಂಟ್ರೋಲ್ ಇದೆ ಅನ್ನುವಂಥವ್ರಿಗೆ ಈ ವಿಡಿಯೋ. ಅಕಸ್ಮಾತ್ ನಮ್ಮ ಮಿಷನ್ ಇದೆ ಆದ್ರೂ ನಮಗೆ ಹೊಲಿಯೋದಕ್ಕೆ ಆಸೆ ಇದೆ, ಮಿಷಿನ್ ಕಂಟ್ರೋಲ್ ಇಲ್ಲ ಅನ್ನೋಂಥವ್ರಿಗೂ ಹೇಳ್ತಿದ್ದೀನಿ. ಯಾಕೆ ಅಂತಂದರೆ ಮಿಷಿನ್ ಇದ್ದರೂ ಕೆಲವ್ರಿಗೆ ಅದ್ರ ಕಂಟ್ರೋಲ್ ಹೇಗೆ ಅಂತ ಗೊತ್ತಿರಲ್ಲ. ಅದನ್ನು ಯಾವ ರೀತಿ ನಾವು ಮಿಷಿನ್ನ ಕಂಟ್ರೋಲ್ ಮಾಡೋದು, ಜೊತೆಗೆ ಅದನ್ನು ಹೇಗೆ ಉಪಯೋಗಿಸೋದು ಅನ್ನೋದು ಗೊತ್ತಿರಲ್ಲ. ಅಂಥವ್ರಿಗೆ ನಾನು ಬೇಕು ಕಮೆಂಟಲ್ಲಿ ತಿಳಿಸಿದ್ರೆ ನಾನು ಖಂಡಿತ ಮಿಷನ್ನ ಯಾವ ರೀತಿ ನಾವು ಬಳಸ್ಬೋದು ಮತ್ತು ಯಾವ ರೀತಿ ಅದನ್ನು ಕಂಟ್ರೋಲಿಗೆ ತಗೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಜೊತೆಗೆ ಒಂದು ದಿನಕ್ಕೆ ನಮಗೆ ಕಂಟ್ರೋಲ್ ಇದ್ದರೆ ಒಂದು 500ರಿಂದ 1000ದವರೆಗೂ ನಾವು ಸಂಪಾದನೆ ಮಾಡ್ಬೋದು. ಯಾವ ರೀತಿ ಅಂದರೆ, ಈಗ ನಾನೇ ಸ್ಟಿಚ್ ಮಾಡ್ತಿದ್ದೀನಿ ನೋಡಿ, ನೈಟಿಗಳಾಗ್ಬೋದು, ಮತ್ತು ಲುಂಗಿಗಳು ಇರ್ತದೆ ನೋಡಿ, ಲುಂಗಿಗಳಿಗೆ ಆ ಕಡೆ ಈ ಕಡೆ ಸ್ಟಿಚ್ ಹಾಕುವಂಥದ್ದು ಇರ್ಬೋದು, ಚೂಡಿದಾರ್ ಟಾಪ್ ಸ್ಟಿಚ್ ಹಾಕುವಂಥದ್ದು ಇರ್ಬೋದು, ಒಂದು ದಿಂಬನ್ನು ಕವರ್ಗಳನ್ನ ರೆಡಿ ಮಾಡುವಂಥದ್ದು ಇರ್ಬೋದು, ಜೊತೆಗೆ ಹಾಸಿಗೆ ಮೇಲೆ ಬೆಡ್ಶೀಟ್ಗೆ ಸ್ಟಿಚ್ ಮಾಡುವಂಥದ್ದು ಇರ್ಬೋದು. ಆಲ್ಟ್ರೇಷನಲ್ಲಿ ಒಂದು ರೀತಿಯಲ್ಲ, ನಾನಾ ರೀತಿ ಆಲ್ಟ್ರೇಷನ್ ಸಿಗತ್ತೆ. ಮತ್ತು ಒಂದು ಬ್ಲೌಸು ಟಕ್ಸ್ ಹಾಕುವಂಥದ್ದಿರ್ಬೋದು, ಜೊತೆಗೆ ಒಂದು ಪೆಟಿಕೋಟ್ಗೆ ಹೊಲಿಗೆ ಹಾಕುವಂಥದ್ದಿರ್ಬೋದು, ಲೆಂತಿಯಾಗಿರುವಂಥ ಪೆಟಿಕೋಟ್ ಟಕ್ಸ್ ಹಾಕುವಂಥದ್ದಿರ್ಬೋದು. ಇವೆಲ್ಲದರಿಂದ ನೀವು ಮಿನಿಮಮ್ ಈಗ ನಾವು ಒಂದು ನೈಟಿಗೆ ಹೊಲಿಗೆ ಹಾಕ್ತೀವಿ ಅಂದರೆ ಒಂದು 50 ರೂಪಾಯಿ ತಗೋತೀವಿ. ನೀವು ಕಡಿಮೆ 20 ರೂಪಾಯಿ ತಗೊಂಡ್ರೂ ನಡೆಯುತ್ತೆ ನಿಮಗೆ ಹೊಸ್ದಾಗಿ ಸ್ಟಿಚ್ ಮಾಡುವಂಥವ್ರು. ಇವೆಲ್ಲ ತುಂಬಾ ಇದೆಲ್ಲನೂ ನಾವು ಕಟಿಂಗು ಕಲಿತೇ ನಾವು ಮಾಡಬೇಕು ಅನ್ನುವಂಥದ್ದೇನಿಲ್ಲ. ಸ್ಟಿಚಿಂಗು ನಮಗೆ ಸ್ಟ್ರೈಟಾಗಿ ಒಂದು ಸ್ಟಿಚ್ ಹಾಕೋದಕ್ಕೆ ಬರುತ್ತೆ ಅನ್ನುವಂಥವರೆಲ್ಲ ಈ ರೀತಿ ಸ್ಟಿಚ್ಚನ್ನು ಮಾಡ್ಬೋದು. ಕೆಲವ್ರಿಗೆ ಮನಸ್ಸಿರತ್ತೆ, ಆದರೂ ಅವ್ರಿಗೆ ನಮಗೆ ಏನು ಅಂದ್ಕೊಬಿಡ್ತಾರೋ ಏನೋ, ಯಾವ ರೀತಿ ಹೊಲಿಗೆ ಬಂದುಬಿಡುತ್ತೋ ಅನ್ನುವಂಥದ್ದಿರತ್ತೆ. ಅದನ್ನು ನೀವು ಟ್ರೈ ಮಾಡಿದರೆ, ನೋಡಿದರೆ ತಾನೇ ನಿಮಗೆ ಗೊತ್ತಾಗತ್ತೆ ನಿಮ್ಮ ಕೈಲಿ ನೀಟಾಗಿ ಸ್ಟಿಚ್ ಮಾಡೋಕ್ಕಾಗತ್ತಾ ಇಲ್ವಾ ಅಂತ. ಖಂಡಿತ ಆಗತ್ತೆ, ಯಾಕಾಗಲ್ಲ. ಈಗ ಒಂದು ಸ್ಟಿಚ್ಚನ್ನು ಹಾಕುವಂಥದ್ದೇನು ಬಹಳ ಕಷ್ಟ ಅಂತ ಕೆಲಸ ಏನಲ್ಲ. ಆದ್ದರಿಂದ ನೀವು ಈ ರೀತಿನ ದುಡ್ಡನ್ನು ಸಂಪಾದನೆ ಮಾಡ್ಬೋದು. ಸ್ಟಾರ್ಟಿಂಗು ಈ ರೀತಿ ಶುರು ಮಾಡ್ಕೊಂಡ್ರೆ ನೀವು ನಂತರ ನಿಮಗೆ ಆಸೆ ಆಗುತ್ತೆ, ನಾವು ಯಾಕೆ ಈಗ ಸ್ಟಿಚಿಂಗು ಈಗ ನಮಗೆ ಕಂಟ್ರೋಲ್ ಇದೆ, ಮಿಷಿನ್ ಕಂಟ್ರೋಲ್ ಇದೆ, ಆಗ ನೀವು ಸ್ಟಿಚ್ ಮಾಡ್ತಾ ಇರ್ತೀರ, ಆಗ ನಿಮಗೆ ಒಂದು ಐಡಿಯಾ ಬರುತ್ತೆ. ಜೊತೆಗೆ ನಾವೆಲ್ಲ ಈ ರೀತಿ ಕಟಿಂಗ್ಸ್ ಹೇಳ್ಕೊಡುವಂಥದ್ದು, ಸ್ಟಿಚಿಂಗ್ ಹೇಳ್ಕೊಡುವಂಥದ್ದೆಲ್ಲ ನಿಮ್ಮ ಫೋನಲ್ಲಿ ನೋಡ್ತಾ ಇರ್ತೀರಲ್ವ, ಅದನ್ನು ನಿಮ್ಗೆ ಯಾವುದು ಈಸಿ ಅನಿಸುತ್ತೆ ನಿಮಗೆ ಒಂದು ಬೇಸಿಕ್ ಏನಂತಂದರೆ, ಬೇಸಿಕ್ ನೀವು ಒಂದು ಬ್ಲೌಸ್ ಕಟಿಂಗ್ ಕಲಿತ್ರೆ ನೀವು ಅದ್ರ ಬೇಸ್ ನಾವು ಡ್ರೆಸ್ಸನ್ನು ಕಟ್ ಮಾಡ್ಬೋದು.
ಬೇಸ್ ಒಂದು ಸಿಮ್ಮಿ ಕಟ್ ಮಾಡಿದ್ರೆ ನೀವು ಅದ್ರ ಬೇಸ್ ನೀವು ಒಂದು ಬ್ಲೌಸನ್ನು ಕಟ್ ಮಾಡ್ಬೋದು. ಈ ರೀತಿ ಝೀರೋಯಿಂದನೇ ನಾವು ಸ್ಟಾರ್ಟ್ ಮಾಡಬೇಕಾಗತ್ತೆ. ಏನೇ ಆದ್ರೂ ನೀವು ಒಂದು ಬ್ಲೌಸನ್ನು ಸ್ಟಿಚ್ ಮಾಡಬೇಕು, ನಮ್ಗೆ ಕಟಿಂಗ್ ಮಾಡೋಕೆ ಆಸೆ ಇದೆ ಬರಲ್ಲ ಅಂದರೆ ಫಸ್ಟ್ ಸಿಮ್ಮಿಗಳ ರೀತಿ ಬರುತ್ತೆ, ಅದನ್ನು ಫಸ್ಟ್ ಕಟಿಂಗನ್ನು ಕಲಿಬೇಕು. ನಿಮ್ಗೇನಾರು ಇಂಟ್ರೆಸ್ಟ್ ಇದ್ದು ನಮಗೆ ಸ್ಟಾರ್ಟಿಂಗಿಂದ ಟೈಲರಿಂಗ್ ಕೆಲಸನ ಹೇಳ್ಕೊಡಿ ಅಂತಂದ್ರೂ ಖಂಡಿತವಾಗ್ಲೂ ಹೇಳ್ಕೊಡ್ತೀನಿ. ಅದನ್ನು ನೀವು ಯಾವ ರೀತಿ ಹೆಚ್ಚು ಕಮೆಂಟ್ಸ್ ಯಾವುದ್ರ ಬಗ್ಗೆ ಬರುತ್ತೆ ಅದು ಇದೇ ಆಗ್ಬೋದು ಅಥವಾ ಆರಿ ವರ್ಕಂದೇ ಆಗ್ಬೋದು, ಯಾವುದು ಬೇಕಂತಂದರೆ ಅದನ್ನು ಹೇಳ್ಕೊಡೋಕ್ಕೆ ನನಗೆ ಇಷ್ಟ. ನಿಮ್ಮ ಕಲಿಕೆಗೆ ಯಾವ ರೀತಿ ಅನುಕೂಲ ಆಗುತ್ತೆ ಆ ರೀತಿ ಹೇಳ್ಕೊಡೋಕ್ಕೆ ನಾನು ರೆಡಿಯಾಗಿದ್ದೀನಿ. ನೋಡಿ, ಈಗ ನೀವು ಅದು ಕಲಿಯೋವರೆಗೂ ನೀವು ಸುಮ್ಮನೆ ಕೂರೋ ಬದಲು ಮಿಷಿನ್ ಇದೆ, ನಿಮಗೆ ಕಂಟ್ರೋಲ್ ಇದೆ ಅಂತಂದಾಗ ನಿಮಗೆ ಕಸ್ಟಮರು ಸಿಗೋದಕ್ಕೂ ಅನುಕೂಲ ಆಗುತ್ತೆ. ಯಾಕೆ ಅಂದರೆ ನೀವು ಸ್ವಲ್ಪ ಕಡಿಮೆಯಲ್ಲೇ ನೀವು ಸ್ಟಿಚ್ಚನ್ನು ಮಾಡಿಕೊಡ್ತಾ ನೀವು ಸ್ಟಿಚಿಂಗ್ ಮಾಡ್ತಿದ್ದೀವಿ ಅಂತ ಒಂದಷ್ಟು ಜನಕ್ಕೆ ಗೊತ್ತಾದರೆ, ಈಗ ನೀವು ಕಲಿತು ಒಂದು ಬ್ಲೌಸನ್ನು ಸ್ಟಿಚ್ ಮಾಡಿದ್ದೀರಾ, ಒಂದು ಪರ್ಫೆಕ್ಷನ್ ನಿಮಗೆ ಬೇರೆಯವ್ರಿಗೆ ಸ್ಟಿಚ್ ಮಾಡ್ಬೋದು ಅಂತ ಅನಿಸಿದೆ ಅನ್ನುವಂಥದ್ದನ್ನು ಬೇರೆಯವ್ರಿಗೆ ಈಗ ನಿಮಗೆ ಆಲ್ಟ್ರೇಷನ್ಗೆ ಬರ್ತಾ ಇರ್ತಾರೆ ನೋಡಿ, ಅವ್ರಿಗೆ ತೋರಿಸಿದ್ರೆ ಸ್ವಲ್ಪ ಕಡಿಮೆಗೆ ನಾವೇನು ಮಾರ್ಕೆಟಲ್ಲಿ ಸ್ಟಿಚ್ ಮಾಡ್ತೀವಲ್ಲ ಅದಕ್ಕಿಂತ ಸ್ವಲ್ಪ ಕಡಿಮೆಗೆ ನೀವು ಸ್ಟಿಚ್ ಮಾಡಿ ಕೊಟ್ಟರೆ ನಿಮಗೆ ಕಸ್ಟಮರು ಇನ್ನು ನಿಮ್ಗೆ ಕಸ್ಟಮರ್ ಸಿಗೋಕ್ಕೂ ಎಲ್ಪ್ ಆಗುತ್ತೆ. ಆಗ ನಿಮಗೆ ಪ್ರಮೋಷನ್ ರೀತಿ ನೀವು ಈಗ ಆಲ್ಟ್ರೇಷನ್ನಿಂದ ಒಂದು ಸ್ಟಿಚಿಂಗಿಗೆ ಪ್ರಮೋಷನ್ ಆದಂಗೆ ಆಗುತ್ತೆ. ಅದಕ್ಕೋಸ್ಕರ ನಾವು ಕಟಿಂಗ್ ಕಲಿತೇ ನಾವು ಸಂಪಾದನೆ ಮಾಡಬೇಕು ಅನ್ನೋ ಬದಲು ನಾವು ಆಲ್ಟ್ರೇಷನ್ನೇ ಆಗ್ಬೋದು, ಒಂದು ಸ್ಟಿಚ್ಚು ಯಾವುದೇ ಸಣ್ಣ ಪುಟ್ಟ ಸ್ಟಿಚ್ ಹಾಕೊಟ್ರು ಅದು ಟೈಲರಿಂಗ್ ಕೆಲಸನೇ. ಅದು ನೀವು ಕಟಿಂಗು ಸ್ಟಿಚಿಂಗು ಎಲ್ಲ ಕಲಿತು ನಾವು ಸಂಪಾದನೆ ಮಾಡ್ತೀವಿ ಅಂದರೆ ತುಂಬಾ ಟೈಮ್ ಹಿಡಿಯುತ್ತೆ. ಮತ್ತು ನೀವು ಸ್ಟಿಚ್ ಮಾಡ್ತಿದ್ದೀರಾ ಅಂತ ಕಸ್ಟಮರ್ಗೆ ತಿಳಿಯೋದು ಲೇಟಾಗತ್ತೆ. ಅದಕ್ಕೋಸ್ಕರ ಆಮೇಲೆ ಏನು ಮಾಡ್ತಾರೆ ಅವರು, ನೀವು ಹೇಗೆ ಹೊಲಿತೀರೋ ಹೇಗೋ ಏನೋ ಅಂತ ಕೆಲವರು ಸ್ಟಾರ್ಟಿಂಗಲ್ಲಿ ಕೊಡೋದಕ್ಕೂ ಭಯ ಬೀಳ್ತಾರೆ. ಯಾಕೆಂದರೆ ಇವತ್ತು ಒಂದು ಬ್ಲೌಸ್ ಸ್ಟಿಚ್ ಮಾಡೋದಕ್ಕೆ ಅಷ್ಟೊಂದು ಚಾರ್ಜ್ ಮಾಡ್ತಾರೆ. ಅದರಲ್ಲಿ ನೀವು ಅಷ್ಟು ಕೊಟ್ಟಿರುವಂಥ ಬಟ್ಟೆನ ಹಾಳು ಮಾಡಿಬಿಟ್ರೆ ಅವ್ರಿಗೆ ಎಷ್ಟು ಹಿಂಸೆ ಆಗುತ್ತೆ, ಎಷ್ಟು ಲಾಸ್ ಆಗುತ್ತೆ. ಜೊತೆಗೆ ಒಂದು ಆಸೆಪಟ್ಟು ಒಂದು ಸ್ಯಾರಿನ ತಗೊಂಡಿರುವಂಥದ್ದು ಎಲ್ಲರೂ ಆದರೂ ಅಷ್ಟೇ, ಹೆಣ್ಮಕ್ಳು ಅಂದಮೇಲೆ ತುಂಬ ಇಷ್ಟಪಟ್ಟೇ ಒಂದು ಬಟ್ಟೆ ಯಾವುದೇ ಆಗಿರ್ಬೋದು, ಡ್ರೆಸ್ಸೇ ಆಗಿರ್ಬೋದು, ಒಂದು ಸ್ಯಾರಿ ಆಗಿರ್ಬೋದು, ಆ ಸ್ಯಾರಿಗೆ ಒಂದು ಬ್ಲೌಸ್ ಹೊಲಿಸುವಂಥದ್ದು ಅವ್ರಿಗೊಂದು ಒಂದು ಏನಂದರೆ ತುಂಬಾ ಇಷ್ಟಪಟ್ಟು ಅದನ್ನು ಇದೇ ರೀತಿ ಬರಬೇಕು ಅಂತೇಳಿ ಅವರು ಅಂದ್ಕೊಂಡಿರ್ತಾರೆ. ಆ ರೀತಿ ಇದ್ದಾಗ ಹೊಸ್ದಾಗಿ ಸ್ಟಿಚ್ ಮಾಡುವಂಥವ್ರಿಗೆ ತುಂಬ ಕಡಿಮೆ ಕೊಡುವಂಥದ್ದು. ಅದಕ್ಕೋಸ್ಕರ ಏನು ಮಾಡಬೇಕು, ನಾನು ಹೇಳ್ದಂಗೆ ಸ್ಟಾರ್ಟಿಂಗ್ ನೀವು ಶುರು ಮಾಡ್ಕೊಂಡು ಸ್ಟಿಚ್ ಮಾಡ್ತಾ ಇರಿ. ಮಾಡ್ತಾ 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 ಅವ್ರಿಗೆ ನಿಮ್ಮ ಸ್ಟಿಚ್ ಮಾಡುವಂಥ ರೀತಿಯೇ ಅವ್ರಿಗೆ ಇಷ್ಟ ಆಗ್ಬೋದು. ಅಂಥ ಟೈಮಲ್ಲಿ ನೀವು ಮುಂದುವರೆದು ನೀವು ಬ್ಲೌಸೇ ಆಗ್ಬೋದು, ಏನೇ ಆಗ್ಬೋದು, ಒಂದು ಚಿಕ್ಕ ಚಿಕ್ಕ ಸ್ಟೆಪ್ ಸ್ಟೆಪ್ ಅಂದರೆ ಒಂದು ಸಿಮ್ಮಿ ಆಗ್ಬೋದು, ಅದ್ರ ಮೇಲೆ ಪೆಟಿಕೋಟ್ ಆಗ್ಬೋದು, ಅದರ ನಂತರ ಒಂದು ಲಂಗದ ಮೇಲೆ ಬ್ಲೌಸ್ ಸ್ಟಿಚ್ ಮಾಡುವಂಥದ್ದು ಆಗ್ಬೋದು, ಅದ್ರ ಮೇಲೆ ಒಂದು ಬ್ಲೌಸನ್ನು ಸ್ಟಿಚ್ ಮಾಡುವಂಥದ್ದು, ನಾರ್ಮಲ್ ಬ್ಲೌಸನ್ನು ಸ್ಟಿಚ್ ಮಾಡುವಂಥದ್ದು, ಈ ರೀತಿ ಸ್ಟೆಪ್ ಸ್ಟೆಪ್ಪನ್ನೇ ಕಲಿತಾ ಹೋದಾಗ ಅದನ್ನು ಅವರು ನೋಡ್ತಾನೆ ಇರ್ತಾರೆ, ಎಲ್ಲರೂ ಎಲ್ಲನೂ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಆಗ ನಿಮಗೆ ಅವ್ರಿಗೆ ಅನಿಸುತ್ತೆ, ನಾವು ಇವ್ರ ಹತ್ರ ಕೊಟ್ಟರೆ ಕಡಿಮೆಗೂ ಸಿಗತ್ತೆ ನಮಗೆ, ಈಗ ಸ್ಟಾರ್ಟಿಂಗ್ ಆಗಿರೋದ್ರಿಂದ ಕಡಿಮೆಗೂ ಸ್ಟಿಚ್ ಮಾಡಿಕೊಡ್ತಾರೆ, ಜೊತೆಗೆ ನಮಗೆ ಒಳ್ಳೆ ಸ್ಟಿಚಿಂಗು ಸಿಗುತ್ತೆ ಅಂತ ಆದಾಗ ನಿಮಗೆ ಕಸ್ಟಮರ್ ಅಲ್ಲೇ ಉಳ್ಕೋತಾರೆ. ಜೊತೆಗೆ ಇನ್ನೊಂದಷ್ಟು ಯಾರು ಬಟ್ಟೆ ಎಲ್ಲ ಸ್ಟಿಚ್ ಮಾಡಿಸ್ತಾರೆ ನೋಡಿ, ಅವ್ರಿಗೂ ಹೇಳೋದಕ್ಕೆ ಅನುಕೂಲ ಆಗುತ್ತೆ. ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆದಾಗ ಬೇರೆಯವ್ರಿಗೂ ಅದನ್ನು ತಿಳಿಸ್ತಾರೆ. ಆಗ ನೀವು ಹಂತ ಹಂತವಾಗಿ ಬೆಳಿಬೋದು. ಇದೇ ಟೈಲರಿಂಗ್ ಕೆಲಸದಲ್ಲಿ ಅಡ್ವರ್ಟೈಸ್ ಏನಿದೆ, ಪ್ರಚಾರ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ನೀವೆಲ್ಲೋ ಒಂದು ಮೂಲೇಲಿ ಹೊಲಿತಾ ಇರ್ತೀರ, ಯಾರಿಗೂ ಗೊತ್ತಿರಲ್ಲ, ಅಂಥ ಟೈಮಲ್ಲಿ ನಿಮಗೆ ಬಟ್ಟೆಗಳು ಬರೋದು, ಈಗ ನೀವು ಚೆನ್ನಾಗೇ ಹೊಲಿತೀರ ಅಂದ್ಕೊಳ್ಳಿ, ಅಂಥದ್ರಲ್ಲೂ ಅದು ಯಾರಿಗೂ ಗೊತ್ತಿಲ್ಲ ಅಂತ ಆದಾಗ ಅದು ನಿಮಗೆ ಬಟ್ಟೆಗಳು ಬರುವಂಥದ್ದು ತುಂಬಾ ಕಡಿಮೆ ಆಗುತ್ತೆ. ಅದಕ್ಕೆ ನಾನು ಹೇಳುವಂಥದ್ದು, ನೀವು ಕಲಿತೀರ ಅಂತ ಆಸೆ ಇದ್ದು ನಮಗೂ ಮಿಷಿನ್ ಕಂಟ್ರೋಲ್ ಇದೆ ಅಂತಂದರೆ ಖಂಡಿತವಾಗ್ಲೂ ಒಂದು ದಿನಕ್ಕೆ 500ರಿಂದ 600, ಕಡಿಮೆ ಅಂದರೆ 500 ರೂಪಾಯಿ ಸಂಪಾದನೆಯನ್ನು ಮಾಡ್ಬೋದು. ಅಷ್ಟು ಆಲ್ಟ್ರೇಷನ್ ಬರುತ್ತೆ. ನೀವು ಎಷ್ಟು ಒಂದು ನೈಟಿಯನ್ನು ಸ್ಟಿಚ್ ಮಾಡಬೇಕು ಅಂದರೆ ಒಂದು 5 ನಿಮಿಷ ಸಾಕಾಗತ್ತೆ. ನೀವು ಒಂದು ಕಾಲು ಗಂಟೆ ತಗೊಳ್ಳಿ, ಏನು ತೊಂದರೆ ಇಲ್ಲ. ಕೆಳಗಡೆ ಫೋಲ್ಡ್ ಮಾಡಿ ಆ ಕಡೆ ಈ ಕಡೆ ಸ್ಟಿಚ್ ಹಾಕಿ, ಕಂಕಳ ಹತ್ರ ಬರುತ್ತೆ ನೋಡಿ, ಅಲ್ಲೆಲ್ಲ ಸ್ಟಿಚ್ ಹಾಕೋದನ್ನು ನೀವು ಕಲಿತ್ರೆ ಆಲ್ಮೋಸ್ಟ್ ಬ್ಲೌಸ್ ಸ್ಟಿಚಿಂಗು ಕಲ್ತಂಗೆ. ಯಾಕೆಂದರೆ ಸ್ಲೀವ್ಸಲ್ಲಿ ಸುತ್ತ ಸ್ಟಿಚ್ ಬರುವಂಥದ್ದನ್ನು ನಾವು ಬ್ಲೌಸ್ ಅಟ್ಯಾಚ್ ಮಾಡೋದು ಅಂತ ಹೇಳ್ತೀವಿ. ಈ ರೀತಿ ಎಲ್ಲ ನಿಮಗೊಂದು ಐಡಿಯಾ ಬಂದೇ ಬರುತ್ತೆ, ಮಾಡ್ತಾ ಹೋದಾಗ ಒಂದು ಐಡಿಯಾ ಬಂದೇ ಬರುತ್ತೆ. ಅದಕ್ಕೋಸ್ಕರ ಸುಮ್ಮನೆ ಮನೆಯಲ್ಲಿ ಮಿಷಿನ್ ಇದೆ, ಅಯ್ಯೋ ನಾವಿನ್ನೂ ಕಲ್ತಿಲ್ಲ, ಕಲ್ತ ಮೇಲೆ ಶುರು ಮಾಡಿದ್ರಾಯ್ತು, ಹಾಗೆ ಮಾಡಿದ್ರಾಯ್ತು, ಹೀಗೆ ಮಾಡಿದ್ರಾಯ್ತು ಅಂತ ನೆಗ್ಲೆನ್ಸಿ ಬಿಟ್ಬಿಟ್ಟು ನಾವು ಇವತ್ತು ಏನು ಮಾಡ್ಬೋದು, ಇವತ್ತು ಈಗ ನೀವು ಇದೆ ಅಂತಂದರೆ ಒಂದು ಇಬ್ಬರು ಮೂರು ಜನಕ್ಕೆ ಹೇಳಿದ್ರೆ ಸಾಕು, ಹಿಂಗೆ ನಾನು ಸ್ಟಿಚ್ ಮಾಡ್ತೀನಿ, ನಾವು ಒಂದು ಆಲ್ಟ್ರೇಷನ್ ಇದ್ರೂ ಮಾಡಿಕೊಡ್ತೀನಿ ಅಂತ. ಯಾಕೆಂದರೆ ಆಲ್ಟ್ರೇಷನ್ ಮಾಡೋದು ತುಂಬಾ ಕಡಿಮೆ. ಯಾಕೆ ಅಂದರೆ ಬ್ಲೌಸ್ಗಳು ಅವರು ಎಲ್ಲ ಚೆನ್ನಾಗಿ ಕಲ್ತ್ಬಿಟ್ಟು ಬ್ಲೌಸೆಲ್ಲ ಸ್ಟಿಚ್ ಮಾಡುವಂಥವ್ರು ಆಲ್ಟ್ರೇಷನ್ಗೆ ತಗೊಳ್ಳೋದಿಲ್ಲ. ಸುಮಾರು ಈಗ ಒಬ್ಬರು ಇಬ್ಬರು ನಾವೇ ಅನ್ಕೋತೀವಿ, ಯಾಕೆ ಮಾಮೂಲಿ ಕಸ್ಟಮರ್ ಅಂತ ಈಸ್ಕೋಬೋದು ಅಂತ, ಹೊಸ್ದಾಗಿ ತಂದವ್ರ ಹತ್ರನೂ ಈಸ್ಕೊಳ್ಳೋದಕ್ಕೆ ಆಗೋದಿಲ್ಲ, ಯಾಕೆಂದರೆ ಟೈಮ್ ಇರೋಲ್ಲ. ಹಂಗಾಗಿ ಪಕ್ಕದಲ್ಲಿರುವಂಥ ಈಗ ನಾನು ಈಗ ಸುಮಾರು ವೀಡಿಯೋದಲ್ಲಿ ಹೇಳಿದ್ದೀನಲ್ಲ, ಆಲ್ಟ್ರೇಷನ್ ಅಂತ ಬಂದಾಗ ಇದು ನಿಮಗೆ ತೋರ್ಸೋದಕ್ಕಷ್ಟೇ ನಾನು ಸ್ಟಿಚ್ ಮಾಡಿ ತೋರಿಸ್ತಿದ್ದೀನಿ. ಇಲ್ಲ ಅಂತಂದಾಗ ಟೈಮು ಸೀಸನ್ನಲ್ಲಂತೂ ನಾವು ಆಲ್ಟ್ರೇಷನ್ ಮಾಡೋದಕ್ಕೆ ಆಗೋದಿಲ್ಲ. ಅಂಥ ಟೈಮಲ್ಲಿ ನಮಗೆ ಪಕ್ಕದಲ್ಲಿ ಈಗಾಗಲೇ ನಾನು ಹೇಳಿದ್ನಲ್ಲ, ಆಲ್ಟ್ರೇಷನ್ ಅಂದರೆ ಮಿಷಿನ್ ಕಂಟ್ರೋಲ್ ಇದೆ. ಈಗ ಆಲ್ಮೋಸ್ಟ್ ಸುಮಾರು ಜನದ ಮನೇಲಿ ಮಿಷನನ್ನು ಇಟ್ಟಿರ್ತಾರೆ. ಇಟ್ಟಿದ್ರು ಕೆಲವರು ಸ್ಟಿಚ್ ಮಾಡಲ್ಲ, ಕಲ್ತಿದ್ರು ಕೆಲವರು ಸ್ಟಿಚ್ ಮಾಡಿಕೊಡಲ್ಲ. ನಾನು ನೋಡಿದ್ದೀನಿ, ಕಲ್ತಿರೋರು ಸ್ಟಿಚ್ ಮಾಡಲ್ಲ. ಅದು ಬಿಟ್ಟರೆ ಇನ್ನು ನಮಗೆ ಕಂಟ್ರೋಲ್ ಇದೆ ಅನ್ನುವಂಥವ್ರಿಗೆ ನಾನು ಕೊಟ್ಟು ಇದನ್ನು ರೆಡಿ ಮಾಡಿಸಿ ಕೊಡ್ತೀನಿ. ನಾನು ತಗೊಳ್ಳಲ್ಲ ಅಂತ ಹೇಳಲ್ಲ, ತಗೊಂಡು ಪಕ್ಕದಲ್ಲಿ ಕೊಟ್ಟು ಅದನ್ನು ರೆಡಿ ಮಾಡಿಸಿ ಕೊಡುವಂಥದ್ದು ನಾನು ನಿಮಗೆ ತೋರಿಸ್ಬೇಕು ಅಂತ ಈ ಎಲ್ಲ ರೀತಿ ಐಡಿಯಾಗಳು ನಿಮಗೂ ಗೊತ್ತಾಗಲಿ ಅಂತೇಳಿ ನಾನು ಸ್ಟಿಚ್ ಮಾಡಿ ತೋರಿಸ್ಕೊಡ್ತಾ ಇರುವಂಥದ್ದು. ನೋಡಿ, ಒಂದು ಲುಂಗಿ ಆದ್ರೂ ಹಂಗೆ ಯಾರೂ ಉಟ್ಕೊಳ್ಳಲ್ಲ. ಅದಕ್ಕೆ ಸ್ಟಿಚ್ ಮಾಡಿಸಿ ಅಥವಾ ಜಿಗ್ಜಾಗ್ ಮಾಡಿಸಿ, ಜಿಗ್ಜಾಗ್ ಅಂತಂದರೆ ಬಿಟ್ಟೋಗತ್ತೆ ಅಂತೇಳಿ ಸ್ಟಿಚ್ ಮಾಡಿಸುವಂಥದ್ದೇ ಜಾಸ್ತಿ ನಮ್ಮ ಕಡೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಜಿಗ್ಜಾಗು ಆಗುತ್ತೆ, ಇಲ್ಲಾಂದರೆ ಸ್ಟಿಚ್ಚು ಆಗುತ್ತೆ. ಇದಿಷ್ಟನ್ನು ಮಾಡಿ ಸಂಪಾದನೆಯನ್ನು ಮಾಡ್ಬೋದು. ಫಸ್ಟ್ ಅಂತನ ರೆಡಿ ಮಾಡ್ಕೊಂಡು ನೀವು ಕಲ್ತ್ಕೊಂಡು ಅದನ್ನು ಮಾಡ್ತಾಯಿದ್ದರೆ ನೆಕ್ಸ್ಟ್ ಸ್ಟೆಪ್ ಏನಿದೆ ಅದನ್ನು ಮಾಡೋದಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ. ಜೊತೆಗೆ ಎಷ್ಟೊಂದು ಜನಕ್ಕೆ ಪ್ರಚಾರ ಆಗಿರುತ್ತೆ, ಈಗ ಎಷ್ಟೊಂದು ಜನಕ್ಕೆ ಆಲ್ಟ್ರೇಷನ್ ಮಾಡಿಕೊಟ್ಟಿರ್ತೀರ. ನೀವು ಮಾಡ್ತಾ ಇರುವಂಥ ಕೆಲಸ ಅವ್ರಿಗೆ ಇಷ್ಟ ಆಗಿದೆ ಅಂತಂದಾಗ ಅವ್ರ ಮುಂದೆ ಎಲ್ಲೂ ಹೋಗಲ್ಲ. ಫಸ್ಟು ಸ್ಟಿಚ್ ಮಾಡಮ್ಮ ಅಂತ ನಿಮಗೆ ಕೊಡುವಂಥದ್ದಿದೆ. ಯಾಕೆಂದರೆ ಇದು ನನ್ನ ಅನುಭವ. ನಾನು ಸ್ಟಾರ್ಟಿಂಗ್ ಸ್ಟಿಚ್ ಮಾಡುತ್ತಿದ್ದಾಗ ನನಗೂ ಹಂಗೆ ಒಬ್ಬೊಬ್ಬರೇ 6-7 ಬ್ಲೌಸ್ ಕೊಡೋರು. ಸ್ಟಾರ್ಟಿಂಗ್ ಅಂತ ಗೊತ್ತಿದ್ರೂ ನಮ್ಮ ಪಕ್ಕದ ಮನೆಯವರು ಅದು ಯಾವ ರೀತಿ ಬರುತ್ತೆ ಬರಲಿ ಸ್ಟಿಚ್ ಮಾಡಮ್ಮ ಅಂತ ಕೊಡೋರು. ಅದು ಅವರನ್ನು ಇನ್ನೂ ಮರೆಯೋಕ್ಕಾಗಲ್ಲ ನನಗೆ. ಯಾಕೆಂದರೆ ಹೆಂಗೆ ಹೊಲಿತಾಳೆ ಏನೋ ಒಂದು ಗೊತ್ತಿಲ್ಲದೆ ಇದ್ದಾಗಲೇ ಅವರು ಆ ರೀತಿ ಕೊಟ್ಟಿದ್ದರು. ಅಂಥವ್ರು ಇದ್ದೇ ಇರ್ತಾರೆ. ಈ ರೀತಿ ನೀವು ಟ್ರೈ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ.